ಭಾಗದಲ್ಲಿರುವಂಥ ನಮ್ಮ ಆರ್ಚಿಡ್ ಮಾಲ್ ಮತ್ತು ಅದರ ಜೊತೆಯಲ್ಲಿ ಸಿದ್ದಿಪಾಷ ದರ್ಗಾ ಕೂಡುವಂತ ಒಂದೇನು ರಸ್ತೆ ಇತ್ತು. ನಮ್ಮ ಹಿಂದಿನ ಮೇಯರ್ ಆಗಿರುವಂತ, ನಮ್ಮ ಕಾರ್ಪೊರೇಟರ್ ಆಗಿರುವಂತ ವಿಶಾಲ್ ದರ್ಗಿ ಅವರು, ಅವರ ಒಂದು ಅನುದಾನದ ಅಡಿಯಲ್ಲಿ ಇವತ್ತು ಇಲ್ಲಿ ರಸ್ತೆಯನ್ನ ಬಹಳ ದಿವಸದಿಂದ ಜನರಿಗೂ ಕೂಡ ಇದನ್ನ ಬೇಡಿಕೆ ಇತ್ತು. ಇದನ್ನ ಇವತ್ತು ಈ ರಸ್ತೆಯನ್ನ ಪ್ರಾರಂಭ ಆಗಿರುವಂತದ್ದು. ನಮ್ಮ ಆ, ದರ್ಗಾದ ಸಾಹೇಬ್ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನನಗೆ ಆ ಅವರು ಕರೆದಿದ್ರು. ನನಗೆ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ದಕ್ಕೂ ಕೂಡ ನಮ್ಮ ದರ್ಗಾ ಸಿದ್ದಿಪಾಷ ದರ್ಗಾ ಸಾಹೇಬ್ ಅವರಿಗೆ ಮತ್ತು ಇಲ್ಲಿನ ಈ ಬಡಾವಣೆಯ ಎಲ್ಲ ಜನರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆ, ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಮ್ಮ ಕಾರ್ಪೊರೇಟರ್ ಮತ್ತು ಹಿಂದಿನ ಮೇಯರ್ ಆದಂತ ವಿಶಾಲ್ ದರ್ಗಿ ಅವರು ಅವರು ಕೂಡ ಸತತವಾಗಿ ಈ ಕಾಮಗಾರಿಯನ್ನ ಆ ಮಾಡ್ಲಿಕ್ಕೆ ಬಹಳಷ್ಟು ಶ್ರಮವನ್ನ ಹಾಕಿ ಇವತ್ತು ಅವರ ಒಂದು ಆ ಕಾರ್ಪೊರೇಟರ್ ಒಂದು ಅನುದಾನದ ಅಡಿಯಲ್ಲಿ
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಇವತ್ತು ಈ ಕಾಮಗಾರಿಯನ್ನ ಪ್ರಾರಂಭ ಆಗಿದೆ. ನಮ್ಮ ಕಾಂಟ್ರಾಕ್ಟರ್, ನಮ್ಮ ಮೇಯರ್ ಅವರ, ಈಗಿರುವಂತ ಮೇಯರ್ ಅವರ ಆ, ಹಳೆಯಂದರು ಇವತ್ತು ಈ ಕಾಮಗಾರಿಯ ಟೆಂಡರ್ ಅನ್ನ ತಗೊಂಡಿದ್ದಾರೆ. ನಾನು ಒಳ್ಳೆಯ ಒಂದು ಗುಣಮಟ್ಟದ ಕಾಮಗಾರಿಯನ್ನ ಇವತ್ತಿನ ದಿವಸ ಅವರು ಮಾಡ್ತಾರೆ ಅಂತನ್ನುವ ವಿಶ್ವಾಸ ಇದೆ. ಹೀಗಾಗಿ ಮತ್ತೊಮ್ಮೆ ಈ ವಾರ್ಡಿನ ಜನರಿಗೆ ಮತ್ತು ದರ್ಗಾದ ಸಾಹೇಬ್ ಅವರಿಗೆ ಮತ್ತು ಎಲ್ಲರಿಗೂ ಕೂಡ ನಾನು ಹಾ ಕೆ ಬಿ ಎನ್ ಆಸ್ಪತ್ರೆಗೆ ಬರುವಂತ ಜನರಿಗೂ ಕೂಡ ಈ ಒಂದು ರಸ್ತೆಯಿಂದ ಬಹಳಷ್ಟು ಅನುಕೂಲ ಆಗುತ್ತೆ. ಹೀಗಾಗಿ ಬಹಳ ಮುಖ್ಯವಾಗಿರುವಂತಹ ರಸ್ತೆಯನ್ನ ಇವತ್ತು ಪ್ರಾರಂಭ ಆಗಿರುವಂತದ್ದು. ಮತ್ತೊಮ್ಮೆ ನಾನು ಆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. Thank you.
Orchid mall ಎದುರಿನ ಎದುರುಗಡೆ ಇರುವಂತ ಸಿದ್ದಿಪಾಷ ದರ್ಗಾ ಒಂದು ಬಹಳ ದಿವಸದಿಂದ, ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬೇಡಿಕೆ ಇತ್ತು. ಸಾಕಷ್ಟು ಸುಮಾರು ಜನರು ಭಕ್ತಾದಿಗಳು ಬರ್ತಾ ಇದ್ರು. ಅದರಂತೆ ಕೆ ಬಿ ಎನ್ ಹಾಸ್ಪಿಟಲ್ ಅದ, ಭಾಳ ಎಮರ್ಜೆನ್ಸಿ ಇರುತ್ತೆ ಯಾವಾಗಲೂ. ಈ ರೋಡ್ ಭಾಳ ಹದಗೆಟ್ಟಿತ್ತು ಹದಿನೈದು ಇಪ್ಪತ್ತು ವರ್ಷದಿಂದ, ಹೇಳ್ಕೊತಾನೆ ಬಂದಿದ್ರು. ಅದು ಈ ನಮ್ಮ ಕಾರ್ಪೊರೇಷನ್ ಅನುದಾನದಲ್ಲಿ, ಎಸ್ ಎಫ್ ಸಿ ಅನುದಾನದಲ್ಲಿ ಇಟ್ಟಿರುವಂಥ ಹಣದಲ್ಲಿ ಇಟ್ಟು ದರ್ಗಾ ಸಾಹೇಬರು ಮತ್ತು ನಮ್ಮ ಈ ಓಣಿ ಎಲ್ಲ ಬಡಾವಣೆ ಎಲ್ಲರೂ ಸಾಹೇಬ್ರಿಗೆ ಕರಿಬೇಕಂತ ಕೇಸಿಂದ್ರೆ ಎಲ್ಲರೂ ಹೇಳಿದ ತಕ್ಷಣ ನಾನು ಸಾಹೇಬ್ರಿಗೆ ಹೇಳಿದೆ, ಸರ್ ನಾಳೆ ತಾವು ಎಲ್ಲರೂ ಬರ್ಬೇಕು ದಯವಿಟ್ಟು ಅಂತ ಹೇಳ್ದೆ. ಸಾಹೇಬ್ರು ಬಂದು ಅವ್ರ ಕೈಲಿ ಇವತ್ತು ಪೂಜೆ ಮಾಡಿದ್ದಾರೆ. ನಮಗೆ ಭಾಳ ಹೆಮ್ಮೆ ಆಗ್ತಾ ಇದೆ, ನಮ್ಗೆ ಭಾಳ ಖುಷಿ ಆಗ್ತಾ ಇದೆ. ಮುಂದೆ ಬರೋ ದಿನಗಳಲ್ಲಿ ಕೂಡ ಇದೇ ರೀತಿಯಾದಂಥ ಎಲ್ಲ ಏರಿಯಾಗಳಲ್ಲೆಲ್ಲ ಸಾಹೇಬರು, ನಮ್ಮ ಎಮ್ ಎಲ್ ಎ ಸಾಹೇಬರು ಕೈ ಇಲ್ಲಿಂದ ನಾವು ಪೂಜೆ ಮಾಡಿಸ್ತೇವೆ. ಮುಂದೆ ಬರೋ ದಿನಗಳಲ್ಲಿ ಇನ್ನೊಂದು ಎರಡು ವರ್ಷದಲ್ಲಿ ಮತ್ತೆ ಇವರೇ ಎಮ್ ಎಲ್ ಎ ಆಗ್ತಾರೆ. ಈ ಎಮ್ ಎಲ್ ಎ ಆದ ತಕ್ಷಣ ಇದೇ ದರ್ಗಾದ ಬಳಿ ಒಂದು ಅದ್ದೂರಿಯಾದ ಜಾತ್ರೆಯನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.